ಹರ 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 ಹೇ ಚಂದ್ರಶೇಖರ, ಹರ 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 ಹೇ ಶಿವಶಂಕರ, ಹರ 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 ಹೇ ಚಂದ್ರಶೇಖರ, ಹರ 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 ಹೇ ಶಿವಶಂಕರ.
Chikkaballapur ತಾಲೂಕು ನಂದಿ ಜಾತ್ರೆ ಎಂದರೆ ಬರೀ ಜಿಲ್ಲೆಗೆ ಮಾತ್ರವಲ್ಲ, ಆಂಧ್ರ ಪ್ರದೇಶ, ತಮಿಳುನಾಡಿನಿಂದಲೂ ಭಕ್ತರ ದಂಡು ಆಗಮಿಸುತ್ತದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದಲೂ ಪ್ರತಿ ವರ್ಷ ನಂದಿ ಜಾತ್ರೆಗೆ ಆಗಮಿಸುತ್ತಾರೆ. ಅಂಥದ್ದೊಂದು ಅವಕಾಶ ಮತ್ತೆ ಬಂದಿದೆ. ಮಹಾಶಿವರಾತ್ರಿಯಂದು ಭೋಗನಂದೀಶ್ವರದ ದರ್ಶನಕ್ಕಾಗಿ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಸರತಿ ಸಾಲಿನಲ್ಲಿ ನಿಂತು ಭಕ್ತಿಯಿಂದ ನಮಿಸುತ್ತಿದ್ದರು. ಸುಮಾರು ಒಂದೂವರೆ ಸಾವಿರ ವರ್ಷಗಳ ಇತಿಹಾಸ ಇರುವ ಭೋಗನಂದೀಶ್ವರ ದೇವಾಲಯ ವಿಶ್ವದಾದ್ಯಂತ ಖ್ಯಾತಿಯನ್ನು ಗಳಿಸಿದೆ. ಮಹಾಶಿವರಾತ್ರಿ ಜಾಗರಣೆ ಕಳೆದ ಮರುದಿನ ನಡೆಯುವ ಬ್ರಹ್ಮ ರಥೋತ್ಸವ ನೋಡಲು ಕಿಕ್ಕಿರಿದ ಭಕ್ತರು ಜಮಾಯಿಸುತ್ತಾರೆ. ಈ ಬಾರಿ ಎರಡು ಕಲ್ಲಿನ ರಥದ ಬದಲು ಒಂದು ಕಲ್ಲಿನ ರಥ ಹಾಗೂ ನೂತನವಾಗಿ ನಿರ್ಮಿಸಿರುವ ರಥವು ಮೆರವಣಿಗೆಗೆ ವಿಶೇಷ ಮೆರುಗು ನೀಡಲಿದೆ ಎಂದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ Chikkaballapur ಕ್ಷೇತ್ರ ಶ್ರೀ ಭೋಗನಂದೀಶ್ವರ ಸ್ವಾಮಿ ದೇವಾಲಯ ನಂದಿ. ಇವತ್ತಿನ ದಿನ ಮಹಾಶಿವರಾತ್ರಿ. ವಿಶೇಷವಾಗಿ ಇವತ್ತು ನಮ್ಮ ಪ್ರಪಂಚದ ಏನು ಕುಂಭಮೇಳ ನಡೀತಾ ಇದೆ, ಇವತ್ತು ಕೊನೆಯ ದಿನ. ವಿಶೇಷವಾಗಿ ಇವತ್ತೇ ನಲವತ್ತೆಂಟನೇ ದಿವಸಕ್ಕೆ ಮುಕ್ತಾಯವಾಗುತ್ತೆ. ಅದರಲ್ಲಿ ಅದರ ವಿಶೇಷತೆಯಲ್ಲಿ ಈಗ ಬಂದಿರತಕ್ಕಂಥದ್ದೇ ಮಹಾಶಿವರಾತ್ರಿ. ಮಹಾಶಿವರಾತ್ರಿಯಲ್ಲಿ ಶ್ರೀ ಭೋಗನಂದೀಶ್ವರ ಸ್ವಾಮಿಗೆ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲನ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಪ್ರತಿಯೊಂದು ನಡೀತಾನೆ ಇರುತ್ತೆ. ಸಾಕಷ್ಟು ಜನ ಭಕ್ತಾದಿಗಳು ಜನಸಾಗರದಂತೆ ಬಂದು ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮುತ್ತಿನ ಅಲಂಕಾರ, ಸ್ಫಟಿಕದ ಅಲಂಕಾರ, ಹವಳದ ಅಲಂಕಾರ, ರುದ್ರಾಕ್ಷಿ ಅಲಂಕಾರ, ಇನ್ನಿತರ ಅಲಂಕಾರಗಳ ಸೇವೆ ಕೂಡ ಮಾಡಿಸ್ತಕ್ಕಂಥ ಸೇವಾಕರ್ತರು ಕೂಡ ಇದ್ದಾರೆ. ಆದ್ದರಿಂದ ಎಲ್ಲ ಒಂದು ಭಕ್ತಾದಿಗಳು ಸುಖವಾಗಿ ಬಂದು ದೇವರ ದರ್ಶನವನ್ನು ಮಾಡಿ ವಿಶೇಷವಾಗಿ ಬ್ರಹ್ಮ ರಥೋತ್ಸವವನ್ನು ಸಂಪೂರ್ಣಗೊಳಿಸಬೇಕು ಅಂತೇಳಿ ಪ್ರಾರ್ಥಿಸ್ಕೊಳ್ತೀವಿ.
ಇನ್ನು ದೇವಾಲಯಕ್ಕೆ ಬಂದಿದ್ದ ಭಕ್ತ ಮುನಿಸ್ವಾಮಿ ಮಾತನಾಡಿ, ಪ್ರತಿ ವರ್ಷ ನಂದಿ ಜಾತ್ರೆಗೆ ಉಚಿತ ಅನ್ನ ಸಂತರ್ಪಣೆ ನಡೆಸಲಾಗುತ್ತಿತ್ತು. ಆದರೆ ಕಳೆದ ಎರಡು ವರ್ಷಗಳಿಂದ ಅನ್ನಪ್ರಸಾದ ನಿಲ್ಲಿಸಿದ್ದಾರೆ. ಮುಜರಾಯಿ ಇಲಾಖೆ ಈ ಬಗ್ಗೆ ಆಸಕ್ತಿ ವಹಿಸಿದಂತಿಲ್ಲ. ಸಾವಿರಾರು ವರ್ಷಗಳ ಇತಿಹಾಸ ಇರುವ ನಂದಿ ಪರಿಷೆ ರಥೋತ್ಸವದ ಕಲ್ಲಿನ ರಥ ಚಕ್ರ ಮುರಿದು ಆಗಾಗ ತೊಂದರೆ ಕೊಡುತ್ತಿತ್ತು. ಇದನ್ನು ಅರಿತ ಇದೇ ಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡಿದ ಹರಳಗುರ್ಕಿ ವೆಂಕಟೇಶಗೌಡ ಅವರ ಕುಟುಂಬ ಸುಮಾರು ಎರಡು ಕೋಟಿಗೂ ಹೆಚ್ಚು ಹಣ ಖರ್ಚು ಮಾಡಿ ನೂತನ ರಥ ತಯಾರಿಸಿಕೊಟ್ಟಿದ್ದಾರೆ. ಅದನ್ನ ನೋಡುವುದೇ ನಾಳಿನ ರಥೋತ್ಸವದ ವಿಶೇಷ ಎಂದರು.
ಇದು ಪ್ರತಿ ವರ್ಷ ಇದು ಪುರಾತನ ದೇವಸ್ಥಾನ, ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನ ಅಂದರೆ ಇತಿಹಾಸ ಉಳ್ಳಂಥ ದೇವಸ್ಥಾನ. ಚೋಳರು ಮುಗಾಮರು ಇವರು ಬಂದಂಥ ದೇವಸ್ಥಾನ ಇದು. ಇದು ಪ್ರತಿ ವರ್ಷ ಸಾವಿರಾರು ವರ್ಷಗಳಿಂದ ನಡ್ಕೊಂಬಂತ ಜಾತ್ರೆ. ಈ ಜಾತ್ರೆಯಲ್ಲಿ ಪ್ರತಿ ವರ್ಷವೂ ಅನ್ನದಾನ ಇದೆಲ್ಲ ನಡೀತಿತ್ತು. ಏನೋ ಕಾರಣಾಂತರಗಳಿಂದ ಹೋದ ವರ್ಷನೂ ಇಲ್ಲ, ಈ ಸರಿನೂ ಇಲ್ಲ, ಏನು ಅನ್ನೋದು ಗೊತ್ತಾಗಲಿಲ್ಲ. ರಥಗಳು ಕಲ್ಲಿನ ಚಕ್ರಗಳು ಎರಡು ರಥ ನಡೀತಾ ಇತ್ತು. ಆ ಎರಡರಲ್ಲಿ ನಾವು ಯಾವಾಗಲೂ ಒಂದೊಂದು ಅಚ್ಚು ಮುರಿದೋಗೋದು, ಏನಾನ ಒಂದು ತೊಂದರೆ ಆಗ್ತಾ ಇತ್ತು. ಆದ್ದರಿಂದ ನಮ್ಮ ಪಕ್ಕದ ಊರವನು ಇದೆ ಇಲ್ಲಿ, ಇದು ಹೈಸ್ಕೂಲ್ ಇತ್ತು ಇದು ಹಿಂದೆ. ಈ ದೇವಸ್ಥಾನದ ಇಲ್ಲಿ ಹೈಸ್ಕೂಲ್ ನಡೆಯುವಾಗ ಇದರಲ್ಲೇ ಒಬ್ಬನು ಓದ್ದ, ವೆಂಕಟೇಗೌಡ ಅಂತೇಳಿ, ಹುಳುಗುರ್ಕಿ, ನಮ್ಮ ಪಕ್ಕದ ಊರು ಗ್ರಾಮದವನೇ ಹುಳುಗುರ್ಕಿ ಅಂತ, ವೆಂಕಟೇಗೌಡ ಅಂತ. ಇದನ್ನು ನೋಡಿ ಮಾಡಿಸ್ಕೊಟ್ರು. ಎರಡು ಕೋಟಿ ರೂಪಾಯಿ ಆಯಿತು ಅದ್ರಿಗೆ, ಈ ರಥಕ್ಕೆ, ವೆಂಕಟೇಗೌಡ ಅಂತೇಳಿ. ಖರ್ಚು ಎಲ್ಲ ಸೇರಿದ್ರೆ ಎರಡು ಕೋಟಿ ಇಪ್ಪತ್ತು ಲಕ್ಷ ಆಗುತ್ತೆ. ಅವ್ರು ಮಾಡಿಸ್ಕೊಟ್ಟಿದ್ದಾರೆ. ಕಾರಣಾಂತರಗಳಿಂದ ಈಗ ದೇವಸ್ಥಾನದಲ್ಲಿ ಮುಜರಾಯಿಯವರು ಏನು ಅಷ್ಟೊಂದು ಸ್ಪಂದಿಸ್ತಾ ಇಲ್ಲ. ಮುಂಚೆ ಏನು ಮಾಡ್ತಿದ್ರು ಅಂದರೆ ಭಜನೆ, ಆರ್ಕೆಸ್ಟ್ರಾ, ಇನ್ನೂ ಇತ್ಯಾದಿ ಇತ್ಯಾದಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ನಡೀತಾ ಇತ್ತು.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡೋರು, ಇವಾಗ ಮಾಡ್ತಾ ಇಲ್ಲ.
ಎರಡು ವರ್ಷದಿಂದ ಏನೂ ನಡೀತಾ ಇಲ್ಲ, ಎಲ್ಲ ಬಂದಾಗಿದೆ. ಇಲ್ಲಿ ಬಂದಂಥ ಹಣ ಅದೇನು ಮಾಡ್ತಾ ಇದ್ದಾರೆ ಏನು ಅಂತ ಗೊತ್ತಿಲ್ಲ.
ಇನ್ನು ಇಂದು ರಾತ್ರಿ ಜಾಗರಣೆಗೆ ಕುರುಕ್ಷೇತ್ರ ನಾಟಕ ಪ್ರದರ್ಶನ, ಭಜನೆ, ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ ಎಂದರು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ K S Narayanaswamy, news TV, Chikkaballapur.
Hara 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 ಹೇ ಚಂದ್ರಶೇಖರ, ಹರ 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 ಹೇ ಶಿವ ಶಂಕರ, ಹರ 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 ಹೇ ಚಂದ್ರಶೇಖರ, ಹರ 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 ಹೇ ಶಿವ ಶಂಕರ.